ಹಾಯ್ ಫ್ರೆಂಡ್ಸ್, ನಾ ರಶ್ಮಿ ಒಗ್ಗರಣೆ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಇವತ್ತ ಬಹಳ ಮಸ್ತಾದ ಎಲ್ಲರೂ ಇಷ್ಟಪಡುವಂತ ಆರೋಗ್ಯಕರವಾದ ಮೆಂತ್ಯ ಸೊಪ್ಪಿನ ಚಪಾತಿ ಅಥವಾ ಮೆಂತ್ಯ ಸೊಪ್ಪಿನ ಪರೋಟ ಅಂತಾನೂ ಹೇಳ್ಬೋದು. ಅದನ್ನ ಹೆಂಗ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಸಾಮಗ್ರಿಗಳು ಏನೇನ್ ಬೇಕಂತ ಹೇಳ್ತೀನಿ. ಗೋಧಿ ಹಿಟ್ಟು ಬೇಕು, ಮೆಂತ್ಯ ಸೊಪ್ಪು ಬೇಕು, ಒಂದ್ ಸ್ವಲ್ಪ ಅರಿಶಿನ ಪುಡಿ, ಒಂದ್ ಸ್ವಲ್ಪ ಕೊತ್ತಂಬರಿ ಪೌಡ್ರ್, ಒಂದ್ ಸ್ವಲ್ಪ ತುಪ್ಪ, ಒಂದ್ ಎರಡ್ ಸ್ಪೂನ್ ಆಗೋಟ್ ಕಡ್ಲಿ ಹಿಟ್ಟ, ಉಪ್ಪ, ಜೀರ್ಗಿ, ಇದು ಹಸಿ ಶುಂಠಿ ಮತ್ತ ಹಸಿ ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡೆ ನಾನ, ಒಂದ್ ಸ್ವಲ್ಪ ಅಜ್ವಾಯಿನ, ಖಾರದ ಪುಡಿ. ಮೆಂತ್ಯ ಸೊಪ್ಪು ನಾನ ಕ್ಲೀನ್ ಮಾಡ್ಕೊಂಡ ಹಸನಾಗಿ ತೊಳ್ಕೊಂಡ ಸಣ್ಣ ಕಟ್ ಮಾಡಿ ಇಟ್ಕೊಂಡೆ ನಾನು. ನೀವು ಹಿಂಗ್ ಸಣ್ಣ ಕಟ್ ಮಾಡ್ಕೋಬೇಕು. ಈಗ ನಾನು ಒಂದ್ ಕಡಾಯಿ ಇಟ್ಕೊಂಡ ಇದ್ರಾಗ ಒಂದ್ ಸ್ಪೂನ್ ತುಪ್ಪ ಹಾಕದೇನು. ತುಪ್ಪ ಹಾಕಿರ ಟೇಸ್ಟಿನೂ ಆಗ್ತೈತಿ ಮತ್ತೊಂದ್ ಸ್ವಲ್ಪ ಗರಿ ಗರಿ ಆಗಿಯೂ ಬರ್ತೈತಿ. ಈಗ ನಾನ ತುಪ್ಪದಾಗ ಇದನ್ ಮೆಂತ್ಯ ಸೊಪ್ಪು ಹಾಕಿ ಒಂದ್ ಸ್ವಲ್ಪ ಬಾಡ್ಸ್ಕೊತಾನು. ಇದ್ ಹಿಂಗ್ ಮಾಡೋದ್ರಿಂದ ಮೆಂತ್ಯ ಸೊಪ್ಪು ಕೈ ಇರ್ತೈತ್ಲ, ಅದ ಬರುದಿಲ್ಲ. ನನ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇದ್ ನೋಡ್ರಿ ಹಿಂಗ ಆಗೇತಿ. ಈ ತರ ಆಗೋತನ ಒಂದ್ ನಿಮಿಷ ಮಾಡ್ಕೊಂಡ್ರ ಸಾಕಷ್ಟ. ನಾವೀಗ ಹಿಟ್ ಕಲಸಿ ಇಟ್ಕೊಂಡು ಇದಕ್ ಮೊದಲ ಗೋಧಿ ಹಿಟ್ ಹಾಕೋಬೇಕು ನಾವ. ಒಂದ್ ಎರಡ್ ಸ್ಪೂನ್ ಆಗೋಟ್ ಕಡ್ಲಿ ಹಿಟ್ ಹಾಕೋದೇನು. ಕಡ್ಲಿ ಹಿಟ್ ಹಾಕೋದ್ರಿಂದ ಕ್ರಿಸ್ಪಿ ಆಗಿ ಬರ್ತೈತಿ ಮತ್ತ ಟೇಸ್ಟು ಒಂದ್ ಸ್ವಲ್ಪ ಹೆಚ್ಚಿರ್ತೈತಿ. ಒಂದ್ ಸ್ವಲ್ಪ ಅರಿಶಿನ ಪುಡಿ, ಒಂದ್ ಸ್ವಲ್ಪ ಕೊತ್ತಂಬರಿ ಕಾಳು ಪೌಡ್ರ, ಹಸಿ ಶುಂಠಿ ಮತ್ತ್ ಹಸಿ ಖಾರ ಜಜ್ಜಿ ಇಟ್ಕೊಂಡದ್ ಹಾಕೊಳ್ಳೋದನ್ನ ನಾನು. ಒಂದ್ ಸ್ವಲ್ಪ ಅಜವಾಯಿನ, ಹಚ್ಚ ಖಾರದ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪ. ಇದ್ ಮೆಂತ್ಯ ಸೊಪ್ಪು ಒಂದ್ ಸ್ವಲ್ಪ ಬಾಡ್ಸಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕೋತೇನೆ ಈಗ. ಎಲ್ಲ ಹಾಕೊಂಡ್ ಚಲೋದಂಗ್ ಕಲ್ಸ್ಕೋಬೇಕು ಇದನ್ನ ನಾವು ಮೊದಲ.
ಇದ್ ನೋಡ್ರಿ, ಈಗೆಲ್ಲ ನಾ ಹಿಂಗ್ ಕಲಸ್ಕೊಂಡ್ ನಾನು ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಇನ್ ಹಿಟ್ ನಾದ್ಕೋಬೇಕ್ ನಾವ. ಇದ್ ನೋಡ್ರಿ, ನಮ್ ಹಿಟ್ ಕಲಸಿ ತಯಾರಾಗೈತಿ. ಒಂದ್ ಸ್ವಲ್ಪ ತುಪ್ಪ ಹಚ್ಚಿ ಇದನ್ ಮಾಡಿ ಇಡ್ತೇನೆ ನಾ. ಒಂದ್ ಹತ್ತ್ ನಿಮಿಷ ಬಿಡ್ಬೇಕ್ ಇದನ್ನ. ಈಗ ಇದನ್ನ ನಾನು ಮುಚ್ಚಿ ಇಡ್ತೇನೆ ಒಂದ್ ಹತ್ತ್ ನಿಮಿಷ. ಈಗ ನಮ್ ಹಿಟ್ ಇದ್ ನೆನದೈತಿ, ಹತ್ತ್ ನಿಮಿಷ ಆಗೈತಿ ನಾವ್ ಕಲಸಿಟ್ಟ. ಈಗ ನಾವು ಉಳ್ಳಿ ಮಾಡ್ಕೊಂಡ ಪರಾಟ ಮಾಡೋನು. ಹಿಂಗ್ ಮಾಡ್ಕೊಂಡ ಒಂದ್ ಜರ ಒಣ ಹಿಟ್ ಹಚ್ಕೋಬೇಕು. ಇದನ್ ನೀವು ಬೇಕಂದ್ರ ಹರಿವತ್ ನಾಷ್ಟಾಕು ಮಾಡ್ಕೋಬಹುದು, ಇಲ್ಲಾಂದ್ರ ಮಕ್ಕಳಿಗೆಲ್ಲಾ ಕುಡಾಕ ಟಿಫಿನ್ ಬಾಕ್ಸ್ಗಾದ್ರೂ ಬಿ ಮಾಡ್ಕೋಬಹುದು. ಹಿಂಗ್ ಲಟ್ಸ್ಕೊಂಡ ಇದಕ್ ಒಳಗ್ ಒಂದ್ ಸ್ವಲ್ಪ ನಾವ್ ತುಪ್ಪ ಹಚ್ಕೋಬೇಕು. ನಾ ತುಪ್ಪ ಹಚ್ಕೊಳ್ಳೋದನ್ನ ನೀವು ಬೇಕಂದ್ರೆ ಎಣ್ಣಿನೂ ಹಚ್ಕೊಂಡ್ ಮಾಡ್ಕೋಬಹುದು. ತುಪ್ಪ ಹಚ್ಕೊಂಡ್ ಒಂದ್ ಸ್ವಲ್ಪ ಹಿಟ್ ಹಾಕೋಬೇಕು ಇದಕ್ಕ. ಹಿಟ್ ಹಾಕೊಂಡ ಹಿಂಗ್ ಮಡ್ಚ್ಕೋಬೇಕು. ಇನ್ನೊಮ್ಮೆ ಹಿಂಗ್ ಮಡ್ಚ್ಕೋಬೇಕು. ಇನ್ನ ಲಟ್ಸ್ಕೋಬೇಕು ನಾವ್ ದೊಡ್ಡದ ಎಷ್ಟ್ ಬೇಕಾಟ. ಇದನ್ನ ಒಂದ್ ಸ್ವಲ್ಪ ದಿಪ್ಪ ಲಟ್ಸ್ಕೋಬೇಕು. ಈಗ ನೋಡ್ರಿ, ನಾ ಲಟ್ಸ್ಕೊಂಡೇನು, ಒಂದ್ ಸ್ವಲ್ಪ ದಪ್ಪನ ಲಟ್ಸ್ಕೊಂಡೇನ ನಾನ. ಇದೊಂದ್ ಸ್ವಲ್ಪ ದಪ್ಪ ಇದ್ರನ ಚಲೋ ಇರ್ತೈತಿ. ಈಗ ನಮ್ ತವೇನು ಕಾದೈತಿ, ಇದನ್ನ ನಾ ಬೇಯ್ಸಾಕ್ ಹಾಕ್ತೇನು. ಈಗ ನೋಡ್ರಿ, ಇದು ಇಷ್ಟ್ ಬೇದೈತಿ. ಇದನ್ನ ಈಗ ತಿರುವಿ ಹಾಕೊಳ್ಳೋದೇನು. ತಿರುವಿ ಹಾಕೊಂಡ ನಾ ಇದಕ್ ತುಪ್ಪ ಹಚ್ಕೋತೇನು. ಈಗ ನೋಡ್ರಿ, ಇದನ್ನ ನಾನ ಗ್ಯಾಸ್ ಸಣ್ಣ ಇಟ್ಕೊಂಡ ಎರಡು ಕಡೆ ಚಲೋದಂಗ್ ಬೇಯಿಸ್ಕೊಂಡೇನು.
ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ಯಾಕಂದ್ರ ನಾ ಮುಂದ್ ಹಾಕು ಎಲ್ಲಾ ವಿಡಿಯೋಗದ ನೋಟಿಫಿಕೇಶನ್ ಬರ್ತೈತಿ ನಿಮಗ. ನಾ ಇದನ್ನ ಈಗ ತಕ್ಕೊಳದೇನು. ಈಗ ರುಚಿಕರವಾದ ಮೆಂತ್ಯ ಸೊಪ್ಪಿನ ಪರೋಟ ತಿನ್ನಾಕ ರೆಡಿ ಐತಿ. ಉಪ್ಪಿನಕಾಯಿ ಮತ್ತ್ ಮೊಸರ್ ಜೊತೆ ತಿನ್ಬೋದು ಇದನ್ನ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.